ಬಾಗಲಗುಂಟೆಯ ತ್ರಿವೇಣಿ ವಿದ್ಯಾಸಂಸ್ಥೆಯಲ್ಲಿ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿದ ಸಿಎಂ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್, ಮೀನು ಸಾರು ಊಟ ಮಾಡಿದ್ರೆ ಬುದ್ಧಿವಂತರಾಗಲ್ಲ, ಅದೇ ಮೀನನ್ನ ಹಿಡಿಯಲು ಕಲಿತ್ರೆ ಬುದ್ಧಿವಂತರು. ಜೀವನದಲ್ಲಿ ಗುರು ಇಲ್ಲದಿದ್ದರೆ ಗುರಿ ಸಾಧಿಸಲು ಅಸಾಧ್ಯ. ಕೆವಿ ಪ್ರಭಾಕರ್, ನಾನೆಂದೂ ಏಕಾಏಕಿ ಲಿಫ್ಟ್ ಹತ್ತಿ ಬಂದವನಲ್ಲ, ಒಂದೊಂದೇ ಮೆಟ್ಟಿಲು ಹತ್ತಿಕೊಂಡು ಬಂದಿದ್ದೇನೆ. ಅದಕ್ಕೆ ಶಿಕ್ಷಕರ ಮಹತ್ವ ದೊಡ್ಡದು. ಎಸ್ಎಸ್ಎಲ್ಸಿ ಪಾಸಾಗಿದ್ದಕ್ಕೆ ನನ್ನ ತಂದೆ ಸೈಕಲ್ ಕೊಡಿಸಿದ್ರು. ಅದೇ ಸೈಕಲ್ನಲ್ಲಿ 100 ಮನೆಗೆ ನ್ಯೂಸ್ ಪೇಪರ್ ಹಾಕ್ತಿದ್ದೆ. ಬರೆಯುವ ಹವ್ಯಾಸ ರೂಪಿಸಿಕೊಂಡು ಸಿಎಂ ಮಾಧ್ಯಮ ಸಲಹೆಗಾರನ ಆಗೋ ತನಕ ಬರಲು ಗುರುಗಳ ಮಹತ್ವ ದೊಡ್ಡದು. ಕೆವಿ ಪ್ರಭಾಕರ್ ಶಾಲೆಯಲ್ಲಿ ಉತ್ತಮ ಸಾಧನೆಗೈದ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿದ ಕೆವಿ ಪ್ರಭಾಕರ್. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.